Hi friends, welcome back to my channel Vivikittu vlogs. ಇನ್ನು ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಂಡೇ. ಈಗ ತಾನೇ ಇನ್ನು ಹಾಸ್ಪಿಟಲ್ಗೆ ಹೋಗಿ ಬಂದೆ ನಾನು. ಯಾಕೆ ಅಂದರೆ ಇಲ್ಲಿ ನಂಗೆ ಫುಲ್ ಥ್ರೋಟ್ ಪೇನ್ ಜಾಸ್ತಿ ಆಗ್ತಿದೆ, ಶೀತ ಜಾಸ್ತಿ ಆಗ್ತಿದೆಯಲ್ಲ ಈಗ. ಡಿಸೆಂಬರ್ ಎಂಡಿಂಗಲ್ಲಿದ್ದೀವಿ, ಶೀತ ಕೋಲ್ಡು ಕ್ಲೈಮೇಟು ನೋಡಿದೆಲ್ಲ ಥ್ರೋಟ್ ಪೈನ್ ಆಗ್ತಿರೋದ್ರಿಂದ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ. ಇಲ್ಲೇ ನಮ್ಮ ಹಿಂದೂಪುರಲ್ಲಿ Railway ಹಾಸ್ಪಿಟಲ್ಗೆ ಹೋಗಿದ್ದೆ, ತೋರಿಸ್ಕೊಂಬಂದ್ವಿ. ಸೊ ನಾನು ನಿನ್ನೆ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ, ಮೇಲೆಗಡೆ ಎಲ್ಲ ಕ್ಲೀನ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಹಳೆ ಕುಕ್ಕರ್ಸ್ ಮತ್ತು ಮಿಕ್ಸಿ ಎಲ್ಲ ಇದ್ವು, ಅವೆಲ್ಲ ತೆಗೆದ್ಬಿಟ್ಟು ಹಾಕ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹಾಕಿ ನನಗೆ 3 ಲೀಟರ್ ಕುಕ್ಕರ್ ಬೇಕಾಗಿತ್ತು ಒಂದು. ಸೊ ಅದನ್ನು ತಗೊಂಬಂದೆ ನಾನು. ರ್ಯಾಲಿಝೋನ್ ಕಂಪ್ನಿದು ತುಂಬ ಚೆನ್ನಾಗಿದೆ. ನಾವು ರ್ಯಾಲಿಝೋನು ಇಲ್ಲಾಂದರೆ ಇದು ಪಿಝಾನ್ ಕಂಪ್ನಿ ಎರಡೇ ತೊಗೊಂಡಿದ್ದು, ಅವೇ ಜಾಸ್ತಿ ತೊಗೊಳ್ಳೋದು ನಾನು. ಇದು ಕುಕ್ಕರ್ ಏನೇ ಉಕ್ಕಿದ್ರು ಕೂಡ ಇಲ್ಲೇ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ತೊಗೊಂಡೆ. ಸೊ ಇದೊಂದು ಚೆನ್ನಾಗಿದೆ 3 ಲೀಟ್ರ್ ಕುಕ್ಕರು. ನನಗೇನು ಜಾಸ್ತಿ ಅವಶ್ಯಕತೆ ಇರಲಿಲ್ಲ ಇದರಲ್ಲಿ, ಯಾಕಂದರೆ ನಾನು ತಿಂಡಿ ಎಲ್ಲ ಕುಕ್ಕರ್ 5 ಲೀಟ್ರ್ ಕುಕ್ಕರಲ್ಲೇ ಬಳಸೋದು, 5 ಲೀಟರ್ಸೇ ಜಾಸ್ತಿ. ಇದೇನಾದರೂ ಸಾಂಬಾರು ಅದಕ್ಕೆ ಆಗುತ್ತೆ ಅಂತ ತೊಗೊಂಡಿದ್ದೀನಿ. 3 ಲೀಟರ್ಸ್ ಕುಕ್ಕರ್ಸ್ ಒಂದು, ಮತ್ತು 5 ಲೀಟರ್ ಕುಕ್ಕರ್ ಒಂದು ತಗೊಂಡೆ ನಾನು. 5 ಲೀಟರ್ ಬೇಕು ನನಗೆ. ಒಂದಿದೆ ನಮ್ಮ ಮನೆಯಲ್ಲಿ, 2 ಹಾಕ್ಬಿಟ್ಟೆ ನಿನ್ನೆ, ವಿಸಿಲ್ ನೀಟಾಗಿ ಬರ್ತಿಲ್ಲ ಅಂತ. ಸೊ ಅವ್ರು ಹೇಳಿದ್ರು ಬೆಲ್ಟ್ ಚೇಂಜ್ ಮಾಡ್ಕೋಬೋದಿತ್ತು. ಬೆಲ್ಟ್ ಚೇಂಜ್ ಮಾಡಿದ್ರೆ ನನಗೆ ಇನ್ನೊಂದು ಭಯ, ಮಕ್ಕಳಿರೋ ಹತ್ರ ಬ್ಲಾಸ್ಟ್ ಆಗ್ತಿದ್ದಾವೆ ಕುಕ್ಕರ್ಸ್ ಎಲ್ಲ ಈಗ ಅಂತೇಳ್ಬಿಟ್ಟು ನಾನು ಇದೊಂದು ತೊಗೊಂಡೆ. ಇದು ಪಿಝಾನ್ ಕಂಪ್ನಿದು. ನಾನು ಎರಡೇ, ನಾವು ಇಲ್ಲ ರ್ಯಾಲಿಝೋನ್ ತೊಗೊತೀನಿ, ಇಲ್ಲ ಪಿಝಾನ್ ತೊಗೊತೀನಿ, ಇವೆರಡೇ ನಾವು ತೊಗೊಳ್ಳೋದು. ತುಂಬ ಚೆನ್ನಾಗಿದೆ ಕುಕ್ಕರ್ ಇದು. ಇದೊಂಥರ ನಾನು ಫಸ್ಟ್ ಟೈಮ್ ಈ ಥರ ಮಾಡಲ್ ತೊಗೊಂಡಿದ್ದು ಕುಕ್ಕರ್. ನಮ್ಮ ಮನೆಗೆಲ್ಲ ಆ ಥರ ನಾನು ಆಗಲೇ ತೋರಿಸಿದ್ನಲ್ಲ 3 ಲೀಟರ್ಸ್ ಕುಕ್ಕರು, ಅದನ್ನ ಆ ಥರ ತೊಗೊತೀನಿ. ಈ ಸರಿ ಇದೊಂದು ನೋಡೋಣ ಅಂತೇಳಿ ಇದೊಂದು ತೊಗೊಂಡಿದ್ದೀನಿ. ವಿಸಿಲ್ ಚೆನ್ನಾಗಿ ಬಂದಿದೆ ಇದಕ್ಕೆ. ನೋಡಿ ವಿಸಿಲ್ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ವಿಸಿಲ್ ಚೆನ್ನಾಗಿ ಬಂದಿದೆ. 2 ತೊಗೊಂಡೆ ನಾನು ಕುಕ್ಕರ್, 3 ಲೀಟರ್ಸ್ದೊಂದು 5 ಲೀಟರ್ಸ್ದೊಂದು 2 ತೊಗೊಂಡ್ಬಿಟ್ವಿ. ಸೊ ಇವೆರಡು. ಮತ್ತು ಐರನ್ ಬಾಕ್ಸ್ ಬೇಕಾಗಿತ್ತು ನನಗೆ. ಸೊ ಐರನ್ ಬಾಕ್ಸ್ ತುಂಬ ದಿನದಿಂದ ಅನ್ಕೋತಿದ್ದೆ ತೊಗೊಳ್ಳೋಣ ತೊಗೊಳ್ಳೋಣ ಅಂತ, ತೊಗೊಂಡಿರಲಿಲ್ಲ. ಸೊ ಐರನ್ ಬಾಕ್ಸ್ ತಗೊಂಬಂದೆ ನಿನ್ನೆ. ಮತ್ತು ಇದು ರ್ಯಾಲಿ ಕಂಪ್ನಿದು, ತುಂಬ ಚೆನ್ನಾಗಿದೆ ನೋಡಿ. ರ್ಯಾಲಿ ಕಂಪ್ನಿದು ಐರನ್ ಬಾಕ್ಸು ಚೆನ್ನಾಗಿತ್ತು, ತೊಗೊಂಡೆ. ಮತ್ತು ಇಲ್ಲಿ ನಮಗೆ ಆಪ್ಷನ್ಸ್ ಇದ್ದಾವೆ, ನಾವಿವಾಗ ಬಟ್ಟೆ ಯಾವ ಥರದ್ದು ಐರನ್ ಮಾಡ್ತೀವೋ ಅದ್ರ ಪ್ರಕಾರ ನಾವು ಇದನ್ನು ಈ ಥರ ಮೂವ್ ಮಾಡ್ಕೊಬೋದು. ಇದು ನೈಲಾನು, ರಯಾನು, ಸಿಲ್ಕು, ವೂಲು, ಕಾಟನ್ ಎಲ್ಲ ಇದೆ. ಸೊ ನಾವು ಅಡ್ಜಸ್ಟಬಲ್ ಮಾಡ್ಕೋಬೋದು, ಯಾವ ಬಟ್ಟೆ ನಾವು ಐರನ್ ಮಾಡ್ತಿದ್ದೀವಿ ಈಗ ಅಂತ ಆ ಬಟ್ಟೆನ ಸೆಲೆಕ್ಟ್ ಮಾಡ್ಕೊಂಡು ಹೀಟ್ ಮಾಡ್ಕೊಬೋದು. ತುಂಬ ಚೆನ್ನಾಗಿದೆ. ರ್ಯಾಲಿ ಕಂಪ್ನಿದು ಐರನ್ ಬಾಕ್ಸ್ ತೊಗೊಂಡೆ ನಾನು. ಸೊ ಇವು ಮೂರೇ ತಗೊಂಡಿದ್ದು. ಇವು ಮೂರಕ್ಕೆ ನಾನು ಬರೇ ಅದನ್ನು ಹಾಕಿ ಏನಾದರೂ ಇದಕ್ಕೆ ತೊಗೊಂಬರೋಣ, ಒಂದು ಕುಕ್ಕರ್ ಬಂದರೂ ಸಾಕು ತಗೊಂಬಂದ್ಬಿಡೋಣ, ಹಾಕ್ಬಿಟ್ಟು ಸುಮ್ಮನೆ ವೇಸ್ಟ್ ಆಗಿದ್ವಲ್ಲ ಅವೆಲ್ಲ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಸೊ ಹೋದ್ಮೇಲೆ ಇವಿಷ್ಟ ಆಯಿತು. ನನ್ನ ಹಸ್ಬೆಂಡ್ ಜೋಬಿಗೆ ಇನ್ನೊಂದು 2000 ಕತ್ರಿ ಹಾಕಿ ತಗೊಂಬಂದಿದ್ದಾಯಿತು. ಚೆನ್ನಾಗಿದ್ದಾವೆ.
ಇಷ್ಟು ತೊಗೊಂಬಂದ್ವಿ ನಿನ್ನೆ ಸಂಜೆ. ಈಗ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ, ಸ್ವಲ್ಪ ರೆಸ್ಟ್ ಮಾಡೋಣ ಅಂದರೆ ನಿನ್ನೆ ನಾನು ಹಾಲು, ರೂಮು ಮತ್ತು ಮೇಲೆ ಎಲ್ಲ ಸಾಮಾನುಗಳೆಲ್ಲ ತೆಗೆದು ಎಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದಾಯಿತು. ಕಿಚನ್ ಕ್ಲೀನ್ ಮಾಡ್ಕೊಳ್ಲಿಲ್ಲ. ಸೊ ಕಿಚನಲ್ಲೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಕಿಚನ್ ಕ್ಲೀನ್ ಮಾಡ್ಕೊಬೇಕು ಇವತ್ತು. ಯಾಕೆಂದರೆ ನಮ್ಮಮ್ಮ ಇದ್ದಾರೆ, ನಮ್ಮಮ್ಮ ನನ್ನ ಮಕ್ಕಳು ನೋಡಿಕೊಂಡ್ರು ನಾನು ಕ್ಲೀನ್ ಮಾಡ್ಕೊಬೋದು ಇವಾಗ ಅಂತೇಳ್ಬಿಟ್ಟು ಇವತ್ತು ಕ್ಲೀನ್ ಮಾಡ್ಕೊಳೋಣ ಅಂತ. ಟೈಮ್ ಆಗಲೇ 4 ಆಗ್ತಾ ಬಂತು, 3:30 ಆಗಿದೆ. ಈಗ ಕ್ಲೀನ್ ಮಾಡ್ಕೊಂಬಿಟ್ಟು ಸಂಜೆ ಹೋಗ್ಬಿಟ್ಟು ಹೂವು ತೊಗೊಂಬಂದು ಪೂಜೆ ಮಾಡಬೇಕು. ಸೊ ಇಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಸೊ ನಾಳೆ ಬಂದು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ 9 ವರ್ಷ ಕಂಪ್ಲೀಟ್ ಆಯಿತು ನಮ್ಮ ವೆಡ್ಡಿಂಗ್ ಆಗಿ, ವೆಡ್ಡಿಂಗ್ ಆ್ಯನಿವರ್ಸರಿ ನಮ್ಮದು. ಸೊ ನೋಡುವ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ ನಾಳೆ ಸಂಜೆ ನನ್ನ ಹಸ್ಬೆಂಡ್ ಡ್ಯೂಟಿಯಿಂದ ಬಂದಮೇಲೆ ಹೋಗಿ ಬರೋದು. ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ, ನನ್ನ ಹಸ್ಬೆಂಡ್ ಡ್ಯೂಟಿಯಿಂದ ಬಂದಮೇಲೆ ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂದರೆ, ಯಾಕಂದರೆ ಇಲ್ಲಿ ಮಂಗಳವಾರ ಬಂದಿರೋದ್ರಿಂದ ಸಂಜೆ ಹೋಗ್ಬಿಟ್ಟು ಬರೋಣ. ಸಂಜೆ ದೇವಸ್ಥಾನ ತೆಗಿತಾರೆ ಇಲ್ಲಿ ಮಾರಮ್ಮನ ದೇವಸ್ಥಾನ, ಅಲ್ಲಿಗೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ. ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ ಸುಸ್ತು ಸುಸ್ತು ನನಗೆ. ನಿನ್ನೆ ಎಲ್ಲ ಅದೆಲ್ಲ ತೆಗೆದು ಧೂಳಲ್ಲೆಲ್ಲ ಕೆಲಸ ಮಾಡಿರೋದಕ್ಕೆ ಈ ಥ್ರೋಟ್ ಪೇನ್ ಇನ್ನೂ ಜಾಸ್ತಿ ಆಗೋಯ್ತು ನನಗೆ. ಇದು ಫುಲ್ಲು ನೋವು ಬಂದುಬಿಟ್ಟಿದೆ ನನಗೆ ನಿನ್ನೆಯಿಂದ, ಮಾತಾಡಲಿಕ್ಕೂ ಆಗ್ತಿಲ್ಲ. ಇನ್ನೊಂದು 1.5 ಇಯರ್ ನನ್ನ ಮಗನಿಗೀಗ 1.5 ಇಯರು ಬ್ಯಾಕ್ ನನಗೆ C-ಸೆಕ್ಷನ್ ಆಗಿದ್ದಲ್ಲ, ಫುಲ್ಲು ಬ್ಯಾಕ್ ಪೇನ್ ಬರುತ್ತೆ ನನಗೆ. 1 ಅವರ್ ನಿಂತ್ಕೊಂಡ್ರೆ ಬ್ಯಾಕ್ ಪೇನ್ ಬರ್ತಿತ್ತು ನನಗೆ. ಸೊ ಅದಕ್ಕೆ ಅದನ್ನು ಮೇಡಮ್ ಹತ್ರ ತೋರಿಸ್ಕೊಂಡು ಬ್ಯಾಕ್ ಪೇನ್ಗೆ ಟ್ಯಾಬ್ಲೆಟ್ಸ್ ಇಸ್ಕೊಂಬಂದಿದ್ದೀನಿ. 1 ಮಂತ್ ಯೂಸ್ ಮಾಡಿ ಅಂತ ಹೇಳಿದ್ದಾರೆ. ಬ್ಯಾಕ್ ಪೇನ್ಗೆ ಮತ್ತು ಥ್ರೋಟ್ ಇನ್ಫೆಕ್ಷನ್ಗೆ ಸಿರಪ್ ಎಲ್ಲ ಕೊಟ್ಟಿದ್ದಾರೆ, ಇಸ್ಕೊಂಬಂದಿದ್ದೀನಿ. ಇನ್ನು ಎಲ್ಲೇ ಅಲ್ಲೇ ಇಟ್ಟಿದ್ದೀನಿ ಸಿರಪ್ಪು, ಟ್ಯಾಬ್ಲೆಟ್ಸ್ ಎಲ್ಲ ಅಲ್ಲೇ ಇಟ್ಟಿದ್ದೀನಿ. ಕಿಚನಲ್ಲಿ ಯಾಕೆ ಇಕ್ಕೊತೀನಿ ಅಂದರೆ ನನ್ನ ಮಕ್ಕಳು ತಗೊಂಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಕಿಚನಲ್ಲಿ ಇಟ್ಕೊಬಿಡ್ತೀನಿ ಟ್ಯಾಬ್ಲೆಟ್ಸ್ ಎಲ್ಲನೂ. ಸೊ ತಗೊಬೇಕು ಈಗ ಬಿಸಿನೀರು, ಇದು ಸಿರಪ್ಪು ಬಿಸಿನೀರಿಗೆ ಹಾಕ್ಕೊಂಡು ಕುಡೀರಿ ಅಂತ ಹೇಳಿದ್ದಾರೆ. ಇದೊಂದು ಸಿರಪ್ಪು, ಸೊ ಕುಡಿಬೇಕು. ಇದ್ರ ಮೇಲೇ ಹಾಕಿದ್ದಾರೆ ಅವರು, Government Indian railway supply not for sale ಅಂತ ಹೇಳ್ಬಿಟ್ಟು. ಸೊ ಇವು ಹೊರಗಡೆ ಸಿಗೋದಿಲ್ಲ, ನಮಗೆ ಮಾತ್ರ ಕೊಡೋದವರು. ಹೊರಗಡೆ ಎಲ್ಲೂ ಈ ಥರ ಸಿಗೋದಿಲ್ಲ, ಈ ಥರ ಟ್ಯಾಬ್ಲೆಟ್ಸು ಮತ್ತು ಸಿರಪ್ ಎಲ್ಲ ಸಿಗೋದಿಲ್ಲ, ನಮಗೆ ಸಪ್ರೇಟಾಗಿ ಕೊಡ್ತಾರೆ ಅವರು. ನಾವು ಈ ಲೇಬಲ್ ಕೊಟ್ಟರು ಕೂಡ ಅವ್ರು ಬೇರೆಯವೇ ಕೊಡ್ತಾರೆ ಇಲ್ಲಿ ನಮ್ಗೆ ಹೊರಗಡೆ. ಸೊ ನಾನು ಅದಕ್ಕೆ ಎಲ್ಲ ಹಾಸ್ಪಿಟ್ಲಲ್ಲೇ ತೋರಿಸ್ಕೊಳ್ಳೋದು. ಇವು ಬ್ಯಾಕ್ ಪೇನ್ ಕೊಟ್ಟಿದ್ದಾರೆ ನನಗೆ, 1 ಮಂತ್ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ನನಗೆ ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲೇ ಟ್ಯಾಬ್ಲೆಟ್ಸ್ ನುಂಗಿ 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 ಬೇಜಾರಾಗ್ಬಿಟ್ಟಿದೆ. ಇವಾಗೂ ತೊಗೋಬೇಕು, ತಪ್ಪಿದ್ದಲ್ಲ. ಬ್ಯಾಕ್ ಪೇನ್ ತುಂಬ ಬರ್ತಿದೆ ನನಗೆ. ತೊಗೊಂಡು ಸಿರಪ್ ಇದು ಬಿಸಿನೀರಲ್ಲಿ 5 ml ಹಾಕ್ಕೊಂಡು ಕುಡೀರಿ ಬೆಳಗ್ಗೆ ಬೆಳಗ್ಗೆ ಅಂತ ಹೇಳಿದ್ದಾರೆ, ಕುಡಿಬೇಕು.
ಸೊ ಅಷ್ಟೇ ಫ್ರೆಂಡ್ಸ್, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ಸೊ ನಾನಿಲ್ಲಿದ್ದೆ, ಹೋಗಿದ್ವಿ ಹಾಸ್ಪಿಟ್ಲಿಗೆ ಅಂತ ಹೇಳಿನಲ್ಲ. ಸೊ ಹಾಸ್ಪಿಟ್ಲಲ್ಲಿ ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೆಕ್ಕೊಂಬಂದಿದ್ದೆ. ನನಗೆ ಟ್ಯಾಬ್ಲೆಟ್ಸ್ ಬರ್ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಸ್ಲಿಪ್ ಅವರು ಕೊಟ್ಟಿಟ್ರು, ಕುತ್ಕೊಂಡ್ಬಿಟ್ಟಿದ್ವಿ. ಸೊ ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಹೋಗಿದ್ವಿ. ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಹೋಗಿದ್ದೆ ನಾನು, ಯಾಕಂದರೆ ಸ್ಕೂಲಿತ್ತು, ರಜಾ ಹಾಕ್ಸೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಮೂವರೇ ಹೋಗಿದ್ವಿ. ಇವನು ನಮ್ಮ ಅಮ್ಮನ ಜೊತೆ ಬಿಟ್ಟು ಹೋಗೋಣ ಅಂದ್ಕೊಂಡೆ, ಇವನು ಇರೋದಿಲ್ಲ ಅಲ್ಲಿ. ಸೊ ನಮ್ಮ ಅಮ್ಮನ ಹತ್ರ ಅದಕ್ಕೆ ಕರ್ಕೊಂಡು ಹೋಗಿದ್ದೆ. ನಾನಿಲ್ಲಿ ತೋರಿಸ್ಕೊಂಡು ಕೂತ್ಕೊಂಡಿದ್ದೆ. ಸೊ ನಾವು ಹೊರಗಡೆ ಬಂದುಬಿಟ್ಟು, ನಾನು ನನ್ನ ಮಗ ಗಲಾಟೆ ಮಾಡ್ತಿದ್ದೆ. ಸೊ ಸೈಲೆಂಟ್ ಇರಬೇಕು ಅಲ್ಲಿ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗ ಹೊರಗಡೆ ಬಂದು ಕೂತಿದ್ದೆ ಹಾಸ್ಪಿಟ್ಲ್ ಹತ್ರ. ನೋಡಿ, ಅವನು ಹಾಯ್ ಮಾಡ್ತಿದ್ದಾನೆ ಇಲ್ಲಿ. ಸೊ ತುಂಬ ಚೆನ್ನಾಗಿದೆ Railway ಹಾಸ್ಪಿಟಲ್ ಹತ್ರ ಹೊರಗಡೆ ನೇಚರು ಮತ್ತು ವಾತಾವರಣ ತುಂಬ ಚೆನ್ನಾಗಿದೆ ಹಿಂದೂಪುರಲ್ಲಿ. ನಮ್ಮ ಗೌರಿಬಿದನೂರಲ್ಲಿ ಅಷ್ಟು ನೀಟ್ನೆಸ್ ಮೇಂಟೈನ್ ಮಾಡಲ್ಲ Railway ಸ್ಟೇಷನ್ನು. ಹಿಂದೂಪುರಲ್ಲಿ ತುಂಬ ನೀಟ್ನೆಸ್ ಇರುತ್ತೆ ಸ್ಟೇಷನ್ನು. ಸೊ ಇವೆಲ್ಲ ಕ್ವಾರ್ಟರ್ಸ್ ಬಂದ್ಬಿಟ್ಟು ಹಿಂದೂಪುರದಲ್ಲಿ Railway ಕ್ವಾರ್ಟರ್ಸು. ಸೊ ನೋಡಿ, ಇದೇ ನಮ್ಮದು ಹಾಸ್ಪಿಟಲು. ನನ್ನ ಹಸ್ಬೆಂಡು ಗಾಡಿ ತೊಗೊಂಬರ್ತೀನಿ ಅಂದಿದ್ದಕ್ಕೆ ನಾನು ನನ್ನ ಮಗ ಕೂತಿದ್ವಿ. ಸೊ ಬರ್ತಾ ಹಂಗೆ ಎಳ್ನೀರು ಕುಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಬರ್ತಾಯಿದ್ವಿ ನಾನು ಹಸ್ಬೆಂಡು. ನೋಡಿ, ಸ್ಕೂಲು ಇದೆ ಇನ್ನು ಹಿಂದೂಪುರದಲ್ಲಿ, Railway ಸ್ಕೂಲು ಮತ್ತು ಹಾಸ್ಪಿಟಲ್ಲು, ಸ್ಟೇಷನ್ನು, ಪೊಲೀಸ್ ಸ್ಟೇಷನ್ ಎಲ್ಲ ಇದೆ. ನಮ್ಮ ಗೌರಿಬಿದನೂರಲ್ಲಿ ಸ್ಟೇಷನ್ನು, ಪೊಲೀಸ್ ಸ್ಟೇಷನ್ ಏನೂ ಇಲ್ಲ, ಸ್ಕೂಲು ಇಲ್ಲ. ಸೊ ಮುಗಿಸ್ಕೊಂಬಂದ್ವಿ. ತಿರ್ಗಿ ಆ್ಯನಿವರ್ಸರಿ ಇತ್ತು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಸಂಜೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಮಾರಮ್ಮನ ದೇವಸ್ಥಾನಕ್ಕೆ. ಸೊ ನಾನು ತುಂಬ ನಂಬೋ ದೇವರು ಈ ಅಮ್ಮ. ಸೊ ಹೋಗ್ಬಿಟ್ಟು ಬಂದ್ವಿ. ನಾನು, ನನ್ನ ಹಸ್ಬೆಂಡು, ನನ್ನ ಮಗ, ನನ್ನ ಮಗಳು ಹೋಗಿದ್ವಿ. ಸಂಜೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ವೈಕುಂಠ ಏಕಾದಶಿ ಇತ್ತು ಅವತ್ತು, ತುಂಬ ಜನ. ಸೊ ಹೋಗಿ ಬಂದುಬಿಟ್ವಿ. ಮತ್ತು ನ್ಯೂ ಇಯರ್ ಇತ್ತಲ್ಲ, ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ಹೇಳ್ಬಿಟ್ಟು ನಾನು 3 ಡೇಸ್ ವ್ಲಾಗ್ ಇದರಲ್ಲಿ ಹಾಕ್ತಾಯಿದ್ದೀನಿ. ಯಾಕಂದರೆ ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ ನನ್ನ ಕೈಲಿ. ಸ್ವಲ್ಪ ಟ್ಯಾಬ್ಲೆಟ್ಸ್ ತೊಗೊಂಡಿದ್ನೆಲ್ಲ, ಮಂಕ್ ಮಂಕ್ ಇದ್ದಿದ್ದರಿಂದ ಆಗಲಿಲ್ಲ ನನ್ನ ಕೈಲಿ ವೀಡಿಯೋ ಮಾಡ್ಕೊಳ್ಳಿಕ್ಕೆ. ಸೊ ಅದಕ್ಕೆ 3 ಡೇಸ್ ವ್ಲಾಗ್ ಒಂದೇದ್ರಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನ್ಯೂ ಇಯರ್ ದಿನ ನನ್ನ ಮಕ್ಕಳು ಎದ್ದೊಳ್ಳಿಲ್ಲ. ನಾನು ಕೇಕ್ ನೈಟೇ ತಂದಿಟ್ಟಿದ್ವಿ ನಾನು ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು. ಬಟ್ ಇವರು ಎದ್ದಿರಲಿಲ್ಲ ಅಂತ ಹೇಳ್ಬಿಟ್ಟು ನಾವು 12ಕ್ಕೆ ಕಟ್ ಮಾಡ್ಲಿಕ್ಕೆ ಆಗಲಿಲ್ಲ. 12:30ಗೆ ಗೊತ್ತಿಲ್ಲ, ಅವರಷ್ಟಕ್ಕೆ ಅವರೇ ಎದ್ದೊಳ್ಬಿಟ್ಲು ನನ್ನ ಮಗಳು. ಮತ್ತು ಗಲಾಟೆಗೆ ನನ್ನ ಮಗನೂ ಎದ್ಬಿಟ್ಟ. ಸೊ ಎದ್ದಾದಮೇಲೆ ಕೇಕ್ ಕಟ್ ಮಾಡಬೇಕು ಮಮ್ಮಿ ಅಂದಿದ್ದಕ್ಕೆ ಕರ್ಕೊಂಬಂದು ಕಟ್ ಮಾಡಿಸ್ದೆ. ಸೊ ಎಲ್ರಿಗೂ 2026 ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ನಾನು. ಸೊ ನನಗೆ ಸಪೋರ್ಟ್ ಮಾಡ್ತಿರೋರ್ಗೆ ಎಲ್ರಿಗೂ ದೇವರು ಒಳ್ಳೆಯ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ನನ್ನ ಮಕ್ಳಿಗಿಬ್ಬರಿಗೂ ಕೇಕ್ ಹಾಕ್ಕೊಡು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡಿಗೆ ಕೊಟ್ಬಿಟ್ಟೆ ನಾನು. ನನ್ನ ಮಗಳಿಗೆ ತುಂಬ ಇಷ್ಟ ಐಸ್ ಕೇಕು. ನನ್ನ ಮಗ ಐಸ್ ಕೇಕ್ ತಿಂದೇ ಹುಷಾರಿಲ್ಲದೆ ಆಗೋಯ್ತು ಅವನಿಗೆ.
Hi friends, wish you happy new year in 2026. ಈ ವರ್ಷ ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಆಗಲಿ ಅಂತ ಬಯಸ್ತಾ ಇದ್ದೀನಿ. ಸೊ ನಾವಿವತ್ತು ಕೇಕ್ ಕಟಿಂಗ್ ಮಾಡಿದ್ದಾಯಿತು, 12:30 ಆಯಿತು ಆಗಲೇ. ನನ್ನ ಮಕ್ಕಳು ಮಲಗಿದ್ರು. ಸೊ ನಾವು ಎಬ್ಬರ್ಸೋದು ಬೇಡ ಅಂದ್ಕೊಂಡ್ವಿ, ಬೆಳಗ್ಗೆ ಕಟ್ ಮಾಡೋಣ ಅಂದ್ಕೊಂಡ್ವಿ. ಸೊ ನನ್ನ ಮಗಳು ಗೊತ್ತಿಲ್ಲ, ಸಡನ್ನಾಗಿ ಎದ್ಬಿಟ್ಲು. ಅದಕ್ಕೋಸ್ಕರ ಈಗ ನಾವು 12:15ಗೆ ನಾವು ಕಟ್ ಮಾಡಿದ್ದು. ಸೊ ನನ್ನ ಮಕ್ಳು ಎದ್ದಿದ್ರು ಅಂತ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ಟೆ. ನೋಡಿ, ಕೇಕ್ ತಿಂತಾ ಇದ್ದಾರೆ.
ಅವ್ರ ಪಪ್ಪ ಹಾಕ್ಕೊಡ್ತಾ ಇದೆ, ತಿಂತಾ ಇದ್ದಾರೆ. ಸೊ 2025ಲ್ಲಿ ನಡೆದಿರೋ ಕಹಿ ಘಟನೆಗಳೆಲ್ಲ ಮರೆತು 2026ಗೆ ಹೊಸ ಜೀವನ ಶುರು ಮಾಡಿ ಅಂತ ಹೇಳ್ತಾ ಶುರು ಮಾಡಬೇಕು. ಇನ್ನು 2026 ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ಥರ್ಸ್ಡೇ, ಸೊ ಒಳ್ಳೆ ದಿನ, ನ್ಯೂ ಇಯರ್ ಬಂದಿದೆ. ಸೊ ಇವತ್ತು ಪಾರ್ಟಿ, ಎಲ್ಲಿ ನೋಡಿರೋ ಜನ. ನಮಗಂತೂ ಹೊರಗಡೆ ಎಲ್ಲ ಪಟಾಕಿ ಸೌಂಡ್ ಜಾಸ್ತಿ ಬರ್ತಾಯಿದೆ. ನಮ್ಮದು ಸ್ಟೇಷನ್ ಆಗಿರೋದ್ರಿಂದ ಇನ್ನೂ ಹೆವಿ ಸೌಂಡು ಕೇಳಿಸುತ್ತೆ ನಮಗೆ. ಸೊ ನಾನಿವತ್ತು ಇನ್ನೂ ರಂಗೋಲಿ ಹಾಕಿಲ್ಲ, ಬೆಳಗ್ಗೆ ಹಾಕ್ಕೊಳ್ಳೋಣ ಅಂತ. ಯಾಕಂದರೆ ಎಲೆಗಳೆಲ್ಲ ಉದುರ್ತಾ ಇರ್ತವೆ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಸಾರಿಸಿ ಹಾಕ್ಕೊಂಡ್ರೆ ಆಯಿತು ರಂಗೋಲಿ ಅಂತ ಹೇಳ್ಬಿಟ್ಟು ಕಲರ್ಸ್ ಎಲ್ಲ ನನ್ನ ಹಸ್ಬೆಂಡ್ ತಂದಿದ್ದಾರೆ.
ಬಿದ್ದೆ ಬಿಡಿ ಬೇಡ.
ಸೊ ಬೆಳಗ್ಗೆ ಹಾಕ್ತೀನಿ. ಸೊ ಖುಷಿ ಆಗ್ತಿದೆ ಒಂಥರ. ಈ ವರ್ಷ 2025 ಹೆಂಗೆ ಮುಗೀತು ಅಂತಲೇ ಗೊತ್ತಾಗ್ತಿಲ್ಲ ನಮಗಂತೂ. ಯಾಕಂತಂದರೆ 2025 ಜನ್ವರಿಯಲ್ಲಿ ನನ್ನ ಮಗಂದು ನಾವು ನೇಮಿಂಗ್ ಸೆರ್ಮನಿ ಮಾಡಿದ್ವಿ, ನಾಮಕರಣ. ನನಗಿನ್ನ ಮೊನ್ನೆ ಮೊನ್ನೆ ಮಾಡಿರೋ ಥರ ಇದೆ, ಆಗಲೇ 2026 ಬಂದುಬಿಡ್ತು. ನನ್ನ ಹಸ್ಬೆಂಡು ನನ್ನ ಮಗಳು ಅವ್ರ ಪಾಡಿಗೆ ಅವ್ರು ಕೇಕ್ ತಿಂತಿದ್ದಾರೆ. ನನ್ನ ಮಗ ಮಾತ್ರ ಪಾಪ ನನಗೆ ತಿನ್ ಮಮ್ಮಿ ಅಂತ ಕೇಕ್ ತಂದು ಕೊಟ್ಟಿದ್ದಾನೆ ನೋಡಿ.
ಕೆಳಗೆ ಬಿದ್ದಿರೋದು ಯಾಕೆ ವೇಸ್ಟ್ ಆಗುತ್ತೆ?
ದೀರು ಕೆಳಕ್ಕೆಲ್ಲೂ ಬಿದ್ದಿಲ್ಲ, ಅದು ಚೆನ್ನಾಗಿರೋದೇ ತಂದು ಕೊಟ್ಟಿದ್ದಾರೆ. ನನ್ನ ಹಸ್ಬೆಂಡ್ ಕೆಳಗೆ ಬಿದ್ದಿರೋದು ತಂದು ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಪಾಪಚ್ಚಿ ನನ್ನ ಮಗ ಕೇಕ್ ತಂದು ಕೊಟ್ಟಿದ್ದಾನೆ ನನಗೆ. ನಾನು ಕೇಕ್ ಜಾಸ್ತಿ ತಿನ್ನಲ್ಲ, ಯಾಕಂದರೆ ನನಗೆ ಕೋಲ್ಡ್ ಜಾಸ್ತಿ ಆಗೋಗುತ್ತೆ, ನಾನು ತಿನ್ನಲ್ಲ. ನನ್ನ ಮಗ ನನಗೆ ತಂದು ಕೊಟ್ಟಿದ್ದಾನೆ.
ವೇಸ್ಟ್ ಮಾಡಬಾರ್ದು ಚಿನ್ನಿ. ನಾಗರಿಕ ಅನ್ನೋದು ಇರ್ಬೇಕು, ತಗೊಂಡು ತಗೊಂಡು ಸೈಡಿಗೆ ತಿನ್ಬೇಕು.
ಸೊ ದೀರೋ ದೀರೋ ಇಲ್ಲ ನೋಡಿಲ್ಲ, ಹಾಯ್ ಮಾಡಪ್ಪ.
ತಿರ್ಗ ನೋಡು, ಈಗ ಚಿನ್ನಿ ಇದು.
ಹಾಯ್, ಹ್ಯಾಪಿ ನ್ಯೂ ಇಯರ್ ಹೇಳ್ರಿ
Happy new year.
ದೀರೋ, ಹ್ಯಾಪಿ ನ್ಯೂ ಇಯರ್ ಹೇಳು. ಸೊ ಫ್ರೆಂಡ್ಸ್, ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು, ನ್ಯೂ ಇಯರ್ದು ಯಾವ ಥರ ಸೆಲೆಬ್ರೇಷನ್ ಮಾಡ್ತೀವಿ ಅಂತ. ಸೊ ರಜಾ ಇಲ್ಲ ನಮಗೆ, ಎಲ್ಲೂ ಹೋಗೋಕ್ಕಾಗೋದಿಲ್ಲ. ನನ್ನ ಮಗಳಿಗೆ ಬೇರೆ ಸ್ಕೂಲ್ ಇದೆ, ನಾವೆಲ್ಲೂ ಹೊರಗಡೆ ಹೋಗೋದಿಲ್ಲ.
Happy new year.
So ನನ್ನ ಮಗಳಿಗೆ ಬೆಳಗ್ಗೆ ಕಲರ್ ಡ್ರೆಸ್ ಹೇಳಿದ್ದಾರೆ, ಹೊಸ ಬಟ್ಟೆ ಹಾಕ್ಕೊಂಡು ಸ್ಕೂಲಿಗೆ ಹೋಗ್ತಾಳೆ. ಸೊ ಅಷ್ಟೇ ಫ್ರೆಂಡ್ಸ್, ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್. ಫ್ರೆಂಡ್ಸ್, ನನ್ನ ಮಗನಿಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಪಾಪ ಫುಲ್ಲು ಫೀವರ್ ಬಂದುಬಿಟ್ಟಿದೆ ನೋಡಿ, ಕೋಲ್ಡ್ ಆಗಿಬಿಟ್ಟು ಕಣ್ಣೆಲ್ಲ ಕೆಂಪಗಾಗಿ ಹೋಗ್ಬಿಟ್ಟಿದೆ ಅವನಿಗೆ. ಸೊ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಈಗ ನನ್ನ ಹಸ್ಬೆಂಡ್ ಡ್ಯೂಟಿಯಿಂದ ಬಂದರು, ಹೋಗ್ತಾ ಇದ್ದೀವಿ. ಸುಸ್ತಾಗಿ ಹೋಗ್ಬಿಟ್ಟಿದ್ದಾನೆ. ಫಸ್ಟ್ ಟೈಮ್ ನನ್ನ ಮಗನಿಗೆ ಈ ಥರ ಜ್ವರ ಬಂದು ಸುಸ್ತಾಗಿರೋದು ನೋಡಿ, ಯಾವ ಥರ ಆಗಿದೆ ಅವನು, ನೋಡೋಕ್ಕಾಗ್ತಿಲ್ಲ ನಮಗೆ. ಸೊ ನನ್ನ ಮಗ ಹುಟ್ಟಿದಾಗಿಂದ ಫಸ್ಟ್ ಟೈಮ್ ಅವನಿಗೆ ಈ ಥರ ಜ್ವರ ಬಂದು ಹುಷಾರಿಲ್ಲದೆ ಆಗಿರೋದು. ನಾನು ಹೋದ ಸರಿನೂ ಹೇಳಿದ್ದೆ ವಿಡಿಯೋದಲ್ಲಿ ನಿಮಗೆ, ಅವನಿಗೆ ಇಂಜೆಕ್ಷನ್ ಹಾಕ್ಸ್ದಾಗ ಕೂಡ ಅವನಿಗೆ ಜ್ವರ ಬಂದಿದ್ದಿಲ್ಲ. ಸೊ ಯಾಕಂತ ಗೊತ್ತಿಲ್ಲ, ಜ್ವರ ಬಂದೈತೆ. ಯಾಕೆ ಅಂದರೆ ಮೇನ್ ಕೇಕ್ ತಿಂದಿದ್ದ ಇವನು, ನ್ಯೂ ಇಯರ್ ದಿನ ಐಸ್ ಕೇಕ್ ತಿಂದಿರೋದ್ರಿಂದ ಫುಲ್ ಫೀವರ್ ಬಂದುಬಿಟ್ಟಿತ್ತು ನೆಕ್ಸ್ಟ್ ಡೇನೆ.
ಸೊ ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಸೊ ಸಂಜೆ ಆಗಿತ್ತು ಅಂತೇಳ್ಬಿಟ್ಟು ನಾನೆಲ್ಲ ಕಸಗಳೆಲ್ಲ ಗುಡಿಸ್ಕೊಂಬಿಟ್ಟು, ನನ್ನ ಹಸ್ಬೆಂಡು ಗಿಡಗಳಿಗೆ ನೀರು ಹಾಕ್ತಾಯಿದ್ರು. ಮಕ್ಕಳಿಬ್ಬರು ಮಲ್ಕೊಂಬಿಟ್ಟಿದ್ರು. ಸೊ ಅದಕ್ಕೆ ನಾನು ಬೇಗ ಬೇಗ ಕೆಲಸ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು, ಸೊ ಸಂಜೆ ನೋಡಿ ಇಬ್ಬರು ಮಲ್ಕೊಂಬಿಟ್ಟಿದ್ದಾರೆ, ಮುದ್ದಾಗಿ ಮಲಗಿದ್ರು. ಮತ್ತು ನನ್ನ ಮಗ ಎದ್ದೊಳ್ಬಿಟ್ಟ. ನಾನು ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ಹೋದೆ, ಎದ್ದುಬಿಟ್ಟ. ಸೊ ಅವ್ರ ಅಪ್ಪನ ಹತ್ರ ಬಿಟ್ಬಿಟ್ಟು ಅಲ್ಲಿ ಹೊರಗಡೆ ನೀರು ಹಾಕ್ತಿದ್ರು ಅವ್ರ ಗಿಡಗಳಿಗೆ. ಅವ್ರ ಪಪ್ಪ ಜೊತೆ ಬಿಟ್ಬಿಟ್ಟು ನಾನು ಹೊರಗಡೆ ಕಸ ಗುಡಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದುಬಿಟ್ಟೆ. ಸೊ ಸ್ಯಾಟರ್ಡೆ ಆಗಿರೋದ್ರಿಂದ ಕಲರ್ ಹಾಕಿರ್ತೀನಿ ನಾನು. ಸೊ ಕಲರ್ ರಂಗೋಲಿ ಹಾಕ್ತೀನಿ. ಈ ಕಡೆ ಈ ಒಂದು ಒನ್ ಮಂತಿಂದ ನಾನು ಕಲರ್ ರಂಗೋಲಿಸ್ ಹಾಕಬೇಕು ಸ್ಯಾಟರ್ಡೆ ಸ್ಯಾಟರ್ಡೆ ಅಂತೇಳ್ಬಿಟ್ಟು ಸ್ಯಾಟರ್ಡೆ ಹಾಕ್ತಾಯಿರ್ತೀನಿ. ಸೊ ಅದಕ್ಕೆ ಅದನ್ನು ಒಂದೇ ಕಡೆ ಎಲ್ಲ ನೀಟಾಗಿ ಗುಡಿಸ್ಕೊಂಬಿಟ್ಟೆ. <clears throat> ಗುಡಿಸ್ಕೊಂಡು ಕಸ ಎಲ್ಲ ಗುಡಿಸ್ತಾಯಿದ್ದೀನಿ. ನಮ್ಮ ಮನೆ ಹತ್ರ ಕಸ ಗುಡ್ಸೋಕ್ಕೆ ಎಷ್ಟು ಉದ್ದ ಇದೆ ಅಂದರೆ ಸೊಂಟ ನೋವು ಬಂದು ಬಿದ್ದೋಗ್ಬಿಡುತ್ತೆ. ಯಾಕಂದರೆ ನಮ್ಮ ಪಕ್ಕದಲ್ಲಿ ಬಂದುಬಿಟ್ಟು ಬ್ಯಾಚುಲರ್ಸ್ ಇರೋದ್ರಿಂದ ಅವರು ಗುಡಿಸ್ಕೊಳ್ಳೋದಿಲ್ಲ. ನಾವು ಅಲ್ಲಿ ಗುಡಿಸಿಲ್ಲ ಅಂತ ಮತ್ತು ಅವ್ರ ಮನೆ ಮುಂದೆ ಇರೋದೆಲ್ಲ ನಮ್ಮ ಮನೆ ಮುಂದಕ್ಕೆ ಬಂದುಬಿಡುತ್ತೆ ಅಂತೇಳ್ಬಿಟ್ಟು ಎಲ್ಲ ಕಸ ಗುಡಿಸ್ಬಿಟ್ಟೆ. ಕಸ ಗುಡಿಸಿ ನನ್ನ ಮಗ ಎಲ್ಲ ಬಟ್ಟೆ ನೆನೆಸ್ಕೊಂಡ್ಬಿಟ್ಟಿದ್ದ ಅವ್ರ ಅಪ್ಪನ ಜೊತೆ ಗಿಡಗಳಿಗೆ ನೀರು ಹಾಕೋಕೆ ಹೋಗ್ಬಿಟ್ಟು. ಸೊ ನನ್ನ ಮಗಳು ಎದ್ದಿದ್ಲು, ಅವಳು ಅಳ್ತಾಯಿದ್ಲು ನಿದ್ದೆಯಲ್ಲಿ ಎದ್ಬಿಟ್ಟು. ನನ್ನ ಮಗನಿಗೆ ನೀಟಾಗೆಲ್ಲ ಬಟ್ಟೆ ಚೇಂಜ್ ಮಾಡಿಬಿಟ್ಟೆ. ಸಂಜೆ ಆಗಿರೋದ್ರಿಂದ ಬಟ್ಟೆ ಚೇಂಜ್ ಮಾಡಿ ಅಡುಗೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು ಕಡೆ ಅಡುಗೆ ಮಾಡ್ಕೊಳ್ಳೋಕೆ ಇಟ್ಟಿದ್ದೆ. ಸೊ ನನ್ನ ಹಸ್ಬೆಂಡು ಬಿರಿಯಾನಿ ಮಾಡೋಕ್ಕೆ ಹೇಳಿದರು ಅಂತೇಳ್ಬಿಟ್ಟು ಬಿರಿಯಾನಿ ಮಾಡೋಕ್ಕೆ ಇಡ್ತಾಯಿದ್ದೆ ಅಲ್ಲಿ ನಾನು. ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿದ್ದೆ, ಸ್ವಲ್ಪ ಇದ್ದಿತ್ತು, ಅದಕ್ಕೆ ಸ್ವಲ್ಪ ಬಿರಿಯಾನಿ ಮಾಡಿಬಿಡು ಅಂತ ಹೇಳಿದ್ದಕ್ಕೆ ನಾನು ಸ್ವಲ್ಪ ಚಿಕನ್ ಬಿರಿಯಾನಿ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ನನ್ನ ಹಸ್ಬೆಂಡ್ ಮಕ್ಕಳನ್ನ ಆಟ ಆಡಿಸ್ಕೊಳ್ತಿದ್ರು. ಅವರಿದ್ದರೆ ನನಗೆ ಟೆನ್ಷನ್ ಇಲ್ಲ, ಅಡುಗೆ ಮಾಡ್ಕೊಬಿಡ್ತೀನಿ. So thank you for watching, friends.